ದಾವಣಗೆರೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಲ್ಲಿಕಾರ್ಜುನ ಅವರು ಸಾವಿರಾರು ಜನ ಹಿಂದೂಗಳಿಗೆ ಕೆಲಸ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ನೂರಾರು ದೇವಸ್ಥಾನಗಳು ಮಾಡಿದ್ದಾರೆ. ಇಂಡಸ್ಟ್ರಿಗಳು ಹೊರ ಹೊರ ದೇಶಕ್ಕೆ ಹೋಗಿ ಇಂಡಸ್ಟ್ರಿಗಳನ್ನ ಹೊಸ ಹೊಸ ತಿಳ್ಕೊಂಬಂದು ಯುವಕರಿಗೆ ಪ್ರೋತ್ಸಾಹ ಮಾಡಿದ್ದಾರೆ. ಕೆಲವರು ಲೋನ್ ಕೊಡ್ಸಾರೆ, ಕೆಲವರು ತಾವೇ ಕೆಲಸಕ್ಕೆ ಸೇರ್ಸ್ಕೊಂಡಿದ್ದಾರೆ. ಅಂಥವ್ರ ಬಗ್ಗೆ ಇವನು ಹರೀಶ್ ಮಾತಾಡೋದು ಇದನ್ನು ಖಂಡನೆ. ಇವತ್ತು ದಾವಣಗೆರೆಯಲ್ಲಿ ಅವಾಗ ಕಂಬ ಗೆಲಾಟಲ್ಲಿ ಗಲಾಟೆ ಎಬ್ಸಿ ಊರೆಲ್ಲ ಹಾಳಾಗಿ ವ್ಯಾಪಾರಗಳೆಲ್ಲ ದುರ್ಗ ರಾಣೆಬೆನ್ನೂರ್ಗೆ ಹೋಗಿತ್ತು. ಅಂತ ಟೈಮ್ನಲ್ಲಿ ಕೂಡ ಕಲ್ಲೇಶ್ವರ ಮಿಲ್ನಲ್ಲಿ ಪೊಲೀಸರಿಗೆ ಹಾಗೂ ಆ ಸುತ್ತಮುತ್ತ ಏರಿಯಾದವರಿಗೆಲ್ಲ ಬಡ ಕಿಟ್ಗಳನ್ನು ಕೊಟ್ಟಿರೋದು ಅದು ಅಲ್ಲಿ ಯಶವಂತರಾವ್ಗೂ ಗೊತ್ತು. ಅವ್ರದಾದ್ಮೇಲೆ ಹಿಂದೂಗಳಿಗೆ ಏನೇನು ಪ್ರಾಬ್ಲಮ್ ಅಂತ ಅವಾಗ ಏನು ಸೈಡ್ ನಮ್ಮ ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿಯಿಂದ ಕಿಟ್ಗಳು ಕೊಡೋದ್ರ ಜೊತೆಗೆ ಸೈಟ್ಗಳನ್ನು ಕೊಟ್ಟರು ಅವಾಗ. ಇವ್ರು ಏನು ಮಾಡಿಲ್ಲ. ಇವರೆಲ್ಲ ಎಲ್ಲರನ್ನ ಏನ್ ಮಾಡ್ತಾರೆ, ಒಂದೊಂದು ಜಾತಿ ಧರ್ಮನ ಎತ್ಕಟ್ಟೋದು, ಗಲಾಟೆ ಎಬ್ಸೋದು, ಊರ ಅಭಿವೃದ್ಧಿ ಆಗ್ತದೆ ಹಾಳು ಮಾಡೋದು. ಅದ್ರ ಮೂಲಕವಾಗಿ ಯಾವ್ದೋ ಬಡ OBC ಮಕ್ಕಳು, ಬಡ ಮಕ್ಕಳನ್ನ ಇವತ್ತು ಹಿಡ್ಕೊಂಡು ಅವರಿಗೆ ತಲೆ ಕೆಡಿಸಿ ಏನಾರ ಮಾಡಿ ಅವ್ರ ಮೇಲೆ 5 ಲಕ್ಷ ಕೊಡ್ರಿ, 10 ಲಕ್ಷ ಮೆರವಣಿಗೆ ಮಾಡೋದು, ಈ ಕೆಲಸ ಹಳೇದಾತಲ್ಲ. ಜನ ಅಲ್ಲ ಇವ್ರ ಬಗ್ಗೆ ಏನು ಗೊತ್ತಿದೆ. ಹಗಲೆಲ್ಲ ಅದನ್ನ ಊರು ಹಾಳು ಮಾಡೋ ಅಗತ್ಯ ಇಲ್ಲ. ಪಾಪ ಅದ್ರ ಜೊತೆಗೆ ದಾವಣಗೆರೆ ಬೆಂಕಿ ಹಚ್ಚ ಕೆಲಸ ಅಲ್ಲಿ ಬಿಟ್ಟು ಬಿಡ್ಲಿ, ಅಭಿವೃದ್ಧಿ ನಮ್ಮ ಜೊತೆಗಿರ್ಲಿ. ಅದ್ರ ಜೊತೆಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಮೆಂಟಲ್ ಹಾಸ್ಪಿಟ್ಲ್ಗೂ ಸೇರ್ಸ್ಕೋಬೇಕು ಅಂತ ಕೇಳ್ಕೊಂತೀವಿ. ಅದ್ರ ಜೊತೆಗೆ ಸತೀಶ್ ಪೂಜಾರಿ ಬಗ್ಗೆ ಭಾರಿ ಇದ್ ಮಾಡಿದ, ಏನು ಮಾಡೋದ್ ಬೇಡ. ಇವನು ಅವ್ರ ಮಗನ್ನ, BP Harish ಅವ್ರ ಮಗನ್ನ ಸತೀಶ್ ಪೂಜಾರಿ ಮಾತಾಡ್ದಂಗೆ ಒಂದ್ ನಾಲ್ಕೈದು ಕಡೆ ಮಾತಾಡ್ಸಕ್ ಆಗ್ತಿರಿ ಸಾಕು. ಅವ್ನು ದುಡಿಮೆಗೆ ಹಚ್ಬಿಟ್ಟಿದ್ದಾನೆ ಚೆನ್ನಾಗಿ. BP Harish ಅವ್ರ ಮಗನಿಗೆ ಒಳ್ಳೆ ದುಡಿಮೆಗೆ ಹಚ್ಚಿ ಬೋರ್ಡ್ಗಳು ಅವು ಇವು ದುಡಿಮೆ ಕಾಂಟ್ರಾಕ್ಟ್ ಮಾಡ್ಕೊಂಡು ಆರಾಮದ. ಇವ್ರು ಸಣ್ಣ ಸಣ್ಣ ಬಡ ಮಕ್ಕಳಿಗೆ ಅವ್ರು ಇವ್ರಿಗೆ ಹಚ್ಚಿ ಇವತ್ತು ಊರಾಗ ಬೆಂಕಿ ಹಚ್ಚಿ ಸತೀಶ್ ಪೂಜಾರಿ ಮೇಲೆ ಭಾರಿ ಕಳಕಳಿ ಅವನಿಗೆ. ಆ ಕಳಕಳಿ ಇರೋದ್ರಿಂದ ಅವ್ರ ಮಗನ ಇವ್ನು ಏನ್ ಮಾತಾಡ್ತಾನೆ ಅದೇ ಟೈಪ್ ಸತೀಶ್ ಪೂಜಾರಿ ಯಾವ ಟೈಪ್ ಎಲ್ಲೆಲ್ಲಿ ಯಾವ್ದೋ ಧರ್ಮದ ಬಗ್ಗೆ ಮೆರವಣಿಗೆಗಳಲ್ಲಿ ಇನ್ನೊಂದು ಅವಾಸ್ ಮಾತಾಡ್ತಾನಲ್ಲ ಕೆಲವು ಹಗುರವಾಗಿ, ಆ ಟೈಪ್ ಮಾತಾಡಕ್ ಹೇಳಿ. ಬೇರೆ ಬಡ ಮಕ್ಕಳನ್ನ, OBC ಮಕ್ಕಳನ್ನ, ಹಿಂದುಳಿದ ಮಕ್ಕಳನ್ನ ಅವ್ರಿವ್ರ ಮೇಲೆ ಎತ್ಕಟ್ಟೋದು, ಊರಾಗ ಗಲಾಟೆ ಎಬ್ಸೋದು, ಇವೆಲ್ಲ ಬಿಟ್ಟು ಬಿಡುವ ಹರೀಶು. ಇಂಥವೆಲ್ಲ ಮಾತಾಡಿದ್ರೆ ಅವ್ರ ಮಕ್ಕಳನ್ನ ದಯವಿಟ್ಟು ಕರ್ಕೊಂಬಂದು ಫೀಲ್ಡಿಗೆ ಬಿಡಬೇಕು ಅಂತೇಳಿ ನಾನು ಕೂಡ ಕೇಳ್ಕೊಂತೀನಿ. ಇವತ್ತು ಅವ್ನ್ ಬಾಯಾರ್ಕ BP Harish ಅಂತೇಳಿ ನಾನು ಹೇಳ್ದೆ, ವಿಜೇಂದ್ರನೇ ಹೇಳೇನೆ. ಅವನ ಬಗ್ಗೆ ನಾವು ಮಾತಾಡಬಾರ್ದು ಅಂತಿದ್ರೆ ಮಾತಾಡ್ತಾನೆ, ಉತ್ತರ ಕೊಡಿದ್ರೆ ತಪ್ಪಾಗುತ್ತೆ ಅನ್ನೋ ವಿಷಯ ನಾವು ಉತ್ತರ ಕೊಡ್ತಾ ಇದೀವಿ. ಯಾಕಂದ್ರೆ ನಾವು ಅಭಿವೃದ್ಧಿ ಮಾಡಕತ್ತಿ ಸಿದ್ದರಾಮಯ್ಯನವ್ರು ಬಂದು 3,000 ಕೋಟಿಗೆ ಇಂಪ್ರೂವ್ ಮಾಡಿದರೆ, ಊರಾಗೆಲ್ಲ ಕೆಲಸ ಆಗ್ತಾ ಇದಾವೆ, ಗುಂಡಿಗಳು ಮುಚ್ತಾ ಇದಾವೆ, ರೋಡ್ಗಳು ಆಗ್ತಾ ಇದಾವೆ. ಅವನು ಒಟ್ಟು ಗಲಾಟೆ ಎಬ್ಸ್ಬೇಕು, ಊರಾಗ ದಾಂಧಲೆ ಎಬ್ಸ್ಬೇಕು, ಹಗುರ ಮಾತಾಡೋದು, ಇದನ್ನೆಲ್ಲ ಬಿಟ್ಬಿಡ್ಬೇಕು. ಈ ರೀತಿ ಇನ್ನು ಇದೇ ರೀತಿ ಮಾಡ್ಕೊಂಡು ಅವ್ರು ಉತ್ತರ ಕೊಡಲ್ಲ, ನಾವೇ ಉತ್ತರ ಕೊಡ್ತೇವೆ. ಅವ್ರಿಗೆ ಅವ್ರು ಕೂಡ ನಮ್ಮ ಯೂತ್ ಕಾಂಗ್ರೆಸ್ NS ನಮ್ಮ ಹುಡುಗರು ನಾವೇ ಉತ್ತರ ಕೊಡ್ತೀವಿ. ಈ ರೀತಿ ಊರಾಗ ಗಲಾಟೆ ಎಬ್ಸೋದು, ಬೆಂಕಿ ಹಚ್ಚೋದು ದಯವಿಟ್ಟು ಬಿಟ್ಟು ಹರಿಹರದ ಅಭಿವೃದ್ಧಿಗೆ ಯೋಚನೆ ಮಾಡಬೇಕು ಅಂತ ಕೇಳ್ಕೊಂತೀವಿ.
ಮತ್ತೆ ಮಿನಿಸ್ಟ್ರಿ ಕೆಲಸ ನೀವೇ ಮಾಡ್ಬಿಡ್ತಾರೆ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಹಾಕುವ
ಮಿನಿಸ್ಟ್ರು ಬೇರೆ, ಪ್ರಧಾನ ಕಾರ್ಯದರ್ಶಿ ಬೇರೆ. ಇವರೇ ಮಿನಿಸ್ಟ್ರಿ ಕೆಲಸ ಮಿನಿಸ್ಟ್ರ್ ಮಾಡ್ಲೇಬೇಕಾಗತ್ತೆ, ಪ್ರಧಾನ ಕಾರ್ಯದರ್ಶಿ ಕೆಲಸ ನೀವು ಮಾಡ್ಲೇಬೇಕಾಗತ್ತೆ.
ಮಾಡ್ತಾರೆ. ಹೌದು ಹೌದು
ಯಾರೇ ಬಂದ್ರು ಕೂಡ ಮಿನಿಸ್ಟ್ರು ಬಂದ್ರಂತ ಕೇಳ್ತಾರೆ, ಶೆಟ್ರು ಬಂದ್ರಂತ ಯಾರು ಕೇಳಲ್ಲ.
ಹೌದು, ಆಯ್ತು.
ಸೊ ಅಂತ ಸಿಚುವೇಶನ್ ಅಲ್ಲಿ ಅವ್ರು ಯಾಕೆ ಬರ್ಲಿಲ್ಲ ಅನ್ನೋದು.
ಎಲ್ಲ ಕಡೆ ಹೋಗ್ತಾರೆ.
ಸಂಸದರು ಯಾಕೆ ಬರ್ಲಿಲ್ಲ?
ಎಲ್ಲ ಎಲ್ಲ ಟೈಮ್ ಸ್ವಲ್ಪ ತಿಳಿ ಆದ್ಮೇಲೆ ಹೋಗ್ತಾರೆ, ಬೆಂಕಿ ಹಚ್ಚಕ್ ಹೋಗಲ್ಲ.
ಶಾಸಕರು ಯಾಕೆ ಬರ್ಲಿಲ್ಲ? ಯಾಕಂದ್ರೆ ಅದು ಯಾರ ಪರವಾಗಿ ವಿರೋಧ ಅಂತಲ್ಲ. ಬಟ್ ಇಂಥ ಇಂಥ ಅಲ್ಲಲ್ಲ,
ಬೇರೆ ರಂಗೆ ನಾವು ಬೆಂಕಿ ಹಚ್ಚಕ್ ತಕ್ಷಣ ಹೋಗಿ ಬಂದ್ ನಿಮಗೆ ಹೇಳಿ ಬೆಂಕಿ ಹಚ್ಚಕ್ ಕೆಲಸ ಮಾಡಲ್ಲ. ಎಲ್ಲ ಆರಿಸಿ ತಣ್ಣಗಾದ್ಮೇಲೆ ಹೋಗಿ ಮಾತಾಡಿ ಸಮಾಧಾನ ಹೇಳಿ ಬರ್ತಾರೆ. ಮತ್ ಇವ್ರು ಹೋಗೋದು, ಅವ್ರು ಹೋಗಿ ಮಾತಾಡೋದು, ಬೆಂಕಿ ಹಚ್ಚ ಕೆಲಸಗಳು ಆಗಬಾರ್ದು. ಒಬ್ರಿಂದ ಒಬ್ರಿಗೆ ಸಮಾಧಾನ ಹೇಳಿ ನಾವೆಲ್ಲ ಬಂದಿವಿ. ಸಮಾಧಾನ ಆದ್ಮೇಲೆ ಎಲ್ಲ ಕಡೆ ಹೋಗ್ತಾರೆ.
ಅಂದ್ರೆ ಅಲ್ಲ ಸರ್, ಅಲ್ಲ
ತಣ್ಣಗಾಗಿಲ್ಲ ಅಂತ ನೀವು ಹೇಳ್ತೀರ.
ಮತ್ತಲ್ಲ.
ಅಣ್ಣ, ಈ ಭೇಟಿ ಅಲ್ಲ ಸರ್,
ಇನ್ನೂ ತಣ್ಣಗಾಗಿಲ್ಲ.
ತಣ್ಣಗೆ ಮಾಡಿದ್ದಾರೆ
ಭೇಟಿ ಕೊಟ್ಟು
ತಡೀರಿ.
ಮಿನಿಸ್ಟ್ರೇ.
ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ರೆ ಬೆಂಕಿ ಹಚ್ಚೋ ಕೆಲಸ ಹೆಂಗಾಗತ್ತೆ?
ಕೆಲವ್ರು ಮಾಡ್ತಾರಲ್ಲ. ಮೊನ್ನೆ ಅವರು ಬಿಜೆಪಿ ಏನ್ ಮಾಡಿದ್ದು?
ಅಲ್ಲ, ಅಲ್ಲ, ನಿಮ್
ಕಾಂಗ್ರೆಸ್ ಏನ್ ಮಾಡ್ತಾರೆ ಹಂಗಂದ್ರೆ?
ಹೊರ ಬಂದು ಮಾತಾಡಿ ಬೆಂಕಿ ಹಚ್ಚಿ ಹೋಗ್ತಾರೆ, ಅವ್ರು ಹೋಗ್ತಾರೆ.
ಸಚಿವರು ಸರ್, ನಿಮ್ ಸಚಿವರು ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ರೆ
ಯಾವಾಗ?
ಹೋಗ್ತಾರೆ,
ಅವ್ರು ಬೆಂಕಿ ಹಚ್ಚಂಗೆ ಹೆಂಗಾಗತ್ತೆ?
ಅದೇ ಯಾವಾಗ ಯಾವಾಗ ಅಂತ.
ಹೋಗ್ತಾರ್ರಿ, ಅವ್ರು ಹೋಗ್ತಾರೆ, ಅವ್ರು ಹೋಗ್ತಾರೆ,
ಹಾ.
ಅಲ್ಲ, ಯಾವಾಗ?
ಹೋಗ್ತಾರೆ. ಅವ್ರು ಟೈಮ್ ಕೇಳಿ ಅವ್ರು ಹೋಗ್ತಾರೆ, ಅವ್ರು
ಹಬ್ಬ ಮುಗಿದೈತೆ,
ಇನ್ನೊಂದ್ಸಲಿ
ಹೋಗ್ತಾರೆ.
ಹೋಗ್ತಾರೆ.
ಇನ್ನೊಂದ್ಸಲಿ.
ನೆಕ್ಸ್ಟ್ ಗಣಪತಿಗೆ.
ಯಾವಾಗ ಹೋಗ್ತಾರ ಟೈಮ್ ಇದೆ ಹೋಗ್ತಾರೆ. ಈಗಲೇ ಹೋಗ್ಬೇಕು, ಅವಾಗ್ಲೇ ಹೋಗ್ಬೇಕು ಅಂತ ನೀವು ಹೇಳಂಗಿಲ್ಲ, ನಾವು ಹೇಳಂಗಿಲ್ಲ.
ಹಂಗಲ್ಲ, ಏನು ಸರ್,
ಅಲ್ಲಿ ಹೋಗಿದ್ರಲ್ಲ
ಅವರು SP ಗೆ, DC ಗೆ, ದಾವಣಗೆರೆಗೆ ಸುವ್ಯವಸ್ಥೆ ಕಾನೂನು ಕಾಪಾಡ್ಬೇಕು, ಅದನ್ನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದೆಲ್ಲ ಆಗುತ್ತೆ.
ಯಾವಾಗ ಬೆಂಕಿ ಬಿತ್ತೋ?
ಸರ್, ಈಗ ಅಲ್ಲಿ ಮೊನ್ನೆ ಭೇಟಿ ಕೊಟ್ಟಿದ್ರಲ್ಲ ಕಾನ್ವರ್ಸಕ್ಕೆ, ಆ ಫ್ಲೆಕ್ಸ್ ಅನುಮತಿ ಪಡೆದೇ ಹಾಕಿದ್ದೆ ಹೆಂಗೆ ಸರ್?
ನಮಗೆ ಗೊತ್ತಿಲ್ಲ, ಅದು SP ಕೇಳ್ಬೇಕು, ಐಡಿಯಾ ಇಲ್ಲ ನನಗೆ ಅದ್ರ ಬಗ್ಗೆ.
ಅಲ್ಲ, ಭೇಟಿ ಕೊಟ್ಟಿದ್ದು ಮಾಹಿತಿ ತಗೊಂಡಿರ್ತೀರಲ್ಲ ಸರ್, ಯಾರು ಸರಿ ಯಾರು ತಪ್ಪು ಅಂತ.
ತಗೊಂಡ್ವಿ. ಅಲ್ಲ, ಯಾರ್ ತಪ್ಪು ಮಾಡಿದ್ರು ಹೇಳ್ಬಿಟ್ವಿ. ಯಾರ್ ತಪ್ಪು ಮಾಡಿದ್ರು, ಫ್ಲಕ್ಸ್ ಹಾಕಿರೋ ಹಾಕ್ದಿರೋ, ಒಬ್ರು ತೆಗ್ದಿರೋ, ಗಲಾಟೆ ಎಬ್ಸರೋ, ಕಿತ್ತಿದಾರೋ, ಯಾರ್ ತಪ್ಪು ಮಾಡಿದ್ರೆ ಆಕ್ಷನ್ ತಗೊಂಡ್ರೆ ಅಂತ ಹೇಳಿ ಬಂದ್ವಿ.
ಅಂದ್ರೆ ಸತ್ಯ ಗೊತ್ತಾಗ್ಬೇಕಲ್ಲ ಸರ್.
ಸತ್ಯ ಹೊರ ಬರ್ಬೇಕಲ್ಲ, ಬರ್ದಂಗ ನಾನು ಹೆಂಗೆ ಎನ್ಕ್ವೈರಿ ಆಗ್ತಾ ಇದೆಯಲ್ಲ,
ಅಲ್ಲ, ಕೇಳಿದ್ರಲ್ಲ ಸರ್, ಈಗ ಯಾರ್ದು ಪರ್ಮಿಷನ್ ತಗೊಂಡು ಹಾಕಿದ್ರ ಹಾಕಿಲ್ವಾ ಅನ್ನೋ
ಅದೇ ಎನ್ಕ್ವೈರಿ ನಡೀತಾ ಇದೆ.
ಬೇಸಿಕ್ ಆಗಿರೋ ಮಾಹಿತಿ ತಗೊಂಡಿದ್ರ ತಗೊಂಡಿಲ್ಲ ಅಂತ ನೀವು ಈ
ತಗೊಂಡ್ವಿ. ನಾವೀಗ ಡಿಸಿಷನ್ ತಗೊಳಕ್ ನಾವು ಪೊಲೀಸ್ ಅಲ್ಲ, DC ಅಲ್ಲ. ಅವ್ರ ಮಾಹಿತಿ ತಗೊಂಡು ಏನ್ ಆಕ್ಷನ್ ತಗೋಬೇಕು ಕಾನೂನು ಪ್ರಕಾರ ತಗೊಂಡು.
ಹೌದಾ? ನಾವು ಹಂಗೆ ದೇವನಂಗೆ.